ಸ್ವಲ್ಪ ಹಿಂದೆ.
ಓಕೆ ಸರ್, ನಾವೇ ಹೋಗ್ತೀವಿ.
ಸ್ವಲ್ಪ ಹಿಂದೆ.
ಓಕೆ ಸರ್, ನಾವೇ ಹೋಗ್ತೀವಿ.
ಹೇಗಿದ್ದಾನ?
ವೆಂಟಿಲೇಟರ್ಗೆ ಹಾಕಿದ್ದಾರೆ, ವೆಂಟಿಲೇಟರ್ಗೆ ಹಾಕಿದ್ದಾರೆ, ವೆಂಟಿಲೇಟರ್ಗೆ ಹಾಕಿದ್ದಾರೆ.
ಜೋರ ಮಾತು.
ಆನಂದ್ ಮನೆಯಲ್ಲೇ ಅಗರಬತ್ತಿ ತಯಾರಿಸಿ ಒಂದೇ ಮಷೀನ್ನಿಂದ 7 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ಸರ್, ದಯವಿಟ್ಟು ಜಾಸ್ತಿ ಜನ ಬೇಡ, 4-5 ಜನ ಸಾಕು. ಸಾಕು ಸಾಕು ಸಾಕು.
ನಮ್ಮ ಸಿದ್ಧಲಿಂಗ ಸ್ವಾಮಿಯವರ ಆರೋಗ್ಯ ಸುಧಾರಿಸ್ತಿದೆ ಅಂತ ಡಾಕ್ಟರ್ ಹೇಳ್ತಾ ಇದ್ದಾರೆ. ಸ್ವಲ್ಪ ನೀರಿದೆ ಹೊಟ್ಟೆನಲ್ಲಿ, ಆ ನೀರನ್ನು ಹೊರತೆಗೆದು ನಾಳೆ ಹೊತ್ತಿಗೆ ಒಂದು ರೂಪಕ್ಕೆ ಬರುತ್ತೆ ಅನ್ನೋಂಥ ವಿಶ್ವಾಸವನ್ನು ಡಾಕ್ಟರ್ ವ್ಯಕ್ತಪಡಿಸಿದ್ದಾರೆ. ಈಗ ಸದ್ಯಕ್ಕೇನು ಗಾಬರಿ ಆಗುವಂಥ ಅಗತ್ಯ ಇಲ್ಲ, ನಾವೆಲ್ಲ ರೀತಿಯ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೇವೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಮತ್ತು ನಾನು ಸಾಯಂಕಾಲ ಬಂದು ನೋಡ್ಕೊಂಡು ಹೋಗ್ತೇನೆ. ಸಿದ್ಧಲಿಂಗ ಸ್ವಾಮಿ ನೋಡೋಕ್ಕೋಸ್ಕರ ನಾನು ಬಂದಿದ್ದೆ.
ಸರ್, Exit poll ಬಂದಿದೆ, ಬಿಜೆಪಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರುವ ಸಾಧ್ಯತೆ ಕಾಣ್ತಾ ಇದೆ ಮತ್ತು ಕರ್ನಾಟಕದಲ್ಲೂ ಕೂಡ ಬಿಜೆಪಿಗೆ ಫೇವರ್ ಕಾಣ್ತಾ ಇದೆ ಸರ್ ಎಕ್ಸಿಟ್.
4ನೇ ತಾರೀಕುವರೆಗೆ ವೆಯ್ಟ್ ಮಾಡೋಣಪ್ಪ. ಎಲೆಕ್ಷನ್.
ಅಲ್ಲ, ಯಾಕಂದ್ರೆ ಸರ್.